ಅಂತೇಳಿ ಗಣಿತ ಶಿಕ್ಷಕರು. ನಮ್ಮ ಶಾಲೆಯಲ್ಲಿ ನಂದಿಪುರ ಕ್ಲಸ್ಟರ್ನ ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಒನ್ ಮ್ಯಾನ್ ಆರ್ಕೆಸ್ಟ್ರಾ ಒಂದು ಕಂಪನಿಯವರಿಗೆ ನಡೆಸಿದರು. ಇದು ಒಳ್ಳೆಯ ಕಾರ್ಯಕ್ರಮ. ಜೊತೆಗೆ ಮಕ್ಕಳಿಗೆ ವೈಜ್ಞಾನಿಕ ಚಿಂತನೆಯನ್ನು ಹೊರಗೆ ಹಚ್ಚುವಂಥ ಒಂದು ಕಾರ್ಯಕ್ರಮ. ಎಲ್ಲ ಮಕ್ಕಳಿಗೂ ಇದರಿಂದ ಒಂದು ವೈಜ್ಞಾನಿಕ ಚಿಂತನೆ ಬೆಳೀತದೆ. ಜೊತೆಗೆ ಮಕ್ಕಳಿಗೆ ಹಾಡಿನ ಮುಖಾಂತರ ಗಣಿತದಲ್ಲಿ ಬರುವಂಥ ಮಗ್ಗಿಗಳನ್ನು ಸುಲಭವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಭಾಳ ಒಂದು ಅನುಕೂಲ ಆಯಿತು. ಜೊತೆಗೆ ಕೆಲವು ವೈಜ್ಞಾನಿಕವಾಗಿ ಏನು ರಹಸ್ಯ ಬಯಲು ಕಾರ್ಯಕ್ರಮ ಅಂತ ಹೇಳಿದ್ವಿ. ಮಕ್ಕಳಿಗೆ ಒಂದು ರಹಸ್ಯವಾಗಿ ಏನು ಜಾದೂ ಮಾಡ್ತಾರೆ, ಅದನ್ನು ಸುಲಭವಾಗಿ ಪತ್ತೆ ಹಚ್ಚಲಿಕ್ಕೆ ಮಕ್ಕಳಿಗೆ ಭಾಳ ಅನುಕೂಲ ಆಯಿತು ಮತ್ತು ಅವರಿಗೆ ಅರ್ಥವಾಯಿತು ಅಂತ ಹೇಳ್ಬೋದು. ಸೊ ಈ ಒಂದು ಕಾರ್ಯಕ್ರಮ ಉತ್ತಮವಾಗಿತ್ತು. ಎಲ್ಲ ಸಣ್ಣ ಮಕ್ಕಳಿಂದ ಹೈಸ್ಕೂಲ್ ಮಕ್ಕಳಿಗೂ ಸಹ ಇದರಿಂದ ಉಪಯೋಗ ಆಯಿತು ಅಂತ ಹೇಳ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.